ನಮಸ್ಕಾರ ಪ್ರಿಯ ದರ್ಶಕರೇ, ನಾನು ನಿಮ್ಮ ನೇಹಾ ನಾಟಕರ್. ಇದು ನಿಮ್ಮ BANGALORE NEWS nine. ಇಂದಿನ ಸುದ್ದಿಯಲ್ಲೊಂದು ಪ್ರಮುಖ ಸುದ್ದಿಯಾಗಿದ್ದು, ಕಮಲ್ನಗರ್ ತಾಲೂಕಿನ ಕಳಗಾಪುರ್ ಗ್ರಾಮದಿಂದ ಭಾಲ್ಕಿಗೆ ನೂತನ ಬಸ್ ಸೇವೆ ಆರಂಭವಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಕ- ಕಳಗಾಪುರ್ ಮತ್ತು ಕಳಗಾಪುರದ ಗ್ರಾಮಸ್ಥರು ಈ ಬಸ್ ಸೇವೆಗಾಗಿ ನಿರಂತರವಾಗಿ ಬೇಡಿಕೆ ಇಡುತ್ತಾ ಬಂದಿದ್ದರು. ಈಗ ಆ ಕನಸು ನನಸಾಗಿದೆ. ಇಂದು ಬೆಳಗ್ಗೆ ಏಳು ಹದಿನೈದಕ್ಕೆ ಕಳಗಾಪುರ್ ಗ್ರಾಮದಿಂದ ಭಾಲ್ಕಿಗೆ ಹೊಸ ಬಸ್ ಸೇವೆ ಆರಂಭವಾಯಿತು. ಈ ಪ್ರಯತ್ನಕ್ಕೆ ಪ್ರೇರಕವಾದವರು ಮಾನ್ಯ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಹಾಗೂ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೀ ಸಾಗರ್ ಖಂಡ್ರೆ.
ಈ ನೂತನ ಬಸ್ ಸೇವೆಗೆ ಇಂದು ಪೂಜೆ ನೆರವೇರಿಸಲಾಯಿತು. ಗ್ರಾಮಸ್ಥರು, ಹಿರಿಯರು, ವಿದ್ಯಾರ್ಥಿಗಳು ಹಾಗೂ ಬಸ್ ಸಿಬ್ಬಂದಿ ಇದರಲ್ಲಿ ಭಾಗಿಯಾಗಿ ಸಂತಸದ ಕ್ಷಣಗಳನ್ನು ಹಂಚಿಕೊಂಡರು. ಇದಕ್ಕೂ ಮುನ್ನ ಈ ಮಾರ್ಗದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಮಾತ್ರ ಬಸ್ ಇದ್ದುದರಿಂದ ವಿದ್ಯಾರ್ಥಿಗಳು ಹಾಗೂ ಇತರ ಪ್ರಯಾಣಿಕರಿಗೆ ತೊಂದರೆಯಾಗುತ್ತಿತ್ತು. ಈಗ ನೂತನ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಬಸ್ ಸೇವೆಯಿಂದ ಆ ತೊಂದರೆ ದೂರವಾಗಲಿದೆ. ಗ್ರಾಮೀಣ ಸಂಪರ್ಕಕ್ಕೆ ಇದು ಒಂದು ಮಹತ್ವದ ಹೆಜ್ಜೆಯಾಗಿದ್ದು, ಅಭಿವೃದ್ಧಿಯತ್ತ ಮತ್ತೊಂದು ಮುಂದುವರಿದ ದಾರಿ ಎಂದೇ ಸರ್ವರ ಅಭಿಪ್ರಾಯ. ಗ್ರಾಮೀಣ ಸಂಪರ್ಕಕ್ಕೆ ಇದು ಒಂದು ಮಹತ್ವದ ಹೆಜ್ಜೆಯಾಗಿದ್ದು, ಅಭಿವೃದ್ಧಿಯತ್ತ ಮತ್ತೊಂದು ಮುಂದುವರಿದ ದಾರಿ ಎಂದೇ ಸರ್ವರ ಅಭಿಪ್ರಾಯ. ಸಮಸ್ತ ಕಳಗಾಪುರ ಗ್ರಾಮಸ್ಥರು ಈ ಹೊಸ ಬಸ್ ಸೇವೆಗೆ ಖುಷಿಯಿಂದ ಹಾರ್ದಿಕ ಅಭಿನಂದನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಇಂತಹ ಇನ್ನಷ್ಟು ಜನೋಪಯೋಗಿ ಸುದ್ದಿಗಳಿಗಾಗಿ ತಕ್ಷಣವೂ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇರಿ ನಿಮ್ಮ BANGALORE NEWS nine ಜೊತೆ. ವರದಿ ಸತೀಶ್ ಮಡಿವಾಳ. ಧನ್ಯವಾದಗಳು. BANGALORE NEWS nine ಸಂಪಾದಕರು ಸಂತೋಷ್ ನಾಟಿಕರ್.
शाळेला लेकरं जाण्यासाठी खूप त्रास होत होता. सकाळी सहाच्या बसला जाणं म्हणजे लेकराला स्वयंपाक करून सगळं करून म्हणजे लेकरांना जायला खूप त्रास होत झाला. त्याच्याबद्दल लेकरं दीड दीड दोन दोन तास भालकीमध्ये विनाकारण उगा भटकत होते. तर लेकरांच्या सोयीसाठी अथक प्रयत्नातून श्री ईश्वर खंड्रे साहेब, माननीय सागर खंड्रे साहेब व सर्व गावाच्या सहकार्याने ही काळगापूर टू भालकी बस डायरेक्ट झालेली आहे. अजून विशेष म्हणजे मैलार जाणाऱ्याला हे बस पुन्हा डायरेक्ट बिदर जाते. बिदर जाणाऱ्या बस, समजा ज्याला मैलार जायचं समजा त्याने ह्या बसमधून उतरायचंच नाही, थोड्या वेळाने हेच बस डायरेक्ट बिदर जाते. त्याच्यामुळे सागर साहेब आणि ईश्वर साहेबांचा मी आभार व्यक्त करतो. माननीय ड्रायव्हर आणि कंडक्टर साहेबांचा सुद्धा मी करतो. आणि याच्याबद्दल मी ईश्वर साहेब आणि श्री सागर खंड्रे साहेब यांचं मी मनापासून अभिनंदन करतो. जय हिंद.
ಖಂಡ್ರೆ ಸಾಹೇಬ್ರಿಗೆ, ಖಂಡ್ರೆ ಸಾಹೇಬ್ರಿಗೆ, ಸರ್ ಖಂಡ್ರೆ ಸಾಹೇಬ್ರಿಗೆ, ಸಾಗರ್.